Hi friends, good morning, welcome back to my channel Anita everyday experience. ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಇವತ್ತು ಮಧ್ಯಾಹ್ನದ ಅಡುಗೆ ಮಾಡೀನಿ ರೀ. ನಮ್ಮ ಅಕ್ಕ ಬರಾಕತ್ತಾರ ರೀ, ಅದಕ್ಕೆ ನಾನು ಬೆಳಗ್ಗೆ ಏನು ಬರಲ್ಲ, ಮಧ್ಯಾಹ್ನ ಬರ್ತೀವಿ, ಅಡುಗೆ ಅಷ್ಟು ಮಾಡು ಅಂತೇಳಿದ್ರು. ಅದಕ್ಕೆ ಪಲ್ಯ, ಅನ್ನ, ಸಾಂಬಾರು ಒಂದು ಒಗ್ಗರಣೆ ಮಾಡಿಟ್ಟೇನಿ ರೀ, ಅವಲಕ್ಕಿ ಕಲಸಿದ್ರಾತಂತಂದು. ಅಷ್ಟತ್ರೊಳಗೆ ಅವರು ಬಂದರು ನೋಡಿರಿ. ನನ್ನ ಮಗ ಅವ್ರದ್ದು ಬ್ಯಾಗ್ ತೊಗೊಂಬರಾಕತ್ತಾನ, ಹೆಂಗೆ ತೊಗೊಂಬರಾಕತ್ತಾನ ನೋಡಿರಿ ಬ್ಯಾಗ್ನ. ಇವರು ನಮ್ಮ ಅಕ್ಕ, ನಮ್ಮ ಮಾಮ ಅವರ ಪಿಜ್ಜಾ ತೊಗೊಂಬಂದಿದ್ರು ರೀ. ನಾಷ್ಟ ಮಾಡ್ತೀನಿ ಅಂತ ಒಗ್ಗರಣೆ ಮಾಡಿಟ್ಟಿದ್ರಿ ಅವಲಕ್ಕಿಗೆ. ನಾಷ್ಟ ಮಾಡ್ತೀನಿ ಅಂದ್ರೆ ಕೇಳಿದ್ದಿಲ್ಲ, ಪಿಜ್ಜಾನ ತೊಗೊಂಬಂದಿದ್ರು. ಅವರು ಏನೋ ಮನೇಲೇ ಅವಲಕ್ಕಿ ಏನೋ ಮಾಡಿದ್ಲಂತ ನಮ್ಮಕ್ಕ, ಹೌದು ತೊಗೊಂಬಂದಾಳ, ನಮ್ಮ ಅಕ್ಕನ ತೊಗೊಂಬಂದಾಳ. ಏನು ಬೇಡ ಅಂಥೇಳಿ ಮನ್ಯಾಗ ನಾಷ್ಟ ಏನು ಮಾಡೋದು ಬೇಡ ಅಂಥೇಳಿ ತಾವ ಜ್ಯೂಸು ಅದನ್ನು ಪಿಜ್ಜಾ ತೊಗೊಂಬಂದಾರ ರೀ. ಎಲ್ಲರೂ ಕುತ್ಕೊಂಡು ತಿಂದು ಆರಾಮಾಗಿ ಒಂದು ಸ್ವಲ್ಪ ಪಂಟ್ ಹೊಡೆದ್ರಿ, ಹಂಗೆ ಹಿಂಗೆ ಅಂತ ಮಾತಾಡಿದ್ವಿ. ಇಲ್ಲೇ ನಮ್ಮ ಅಕ್ಕ ಮನೆ ಮುಂದೆ ಕೋತಿ ಬಂದಿದ್ದು ರೀ, ಅವಕ್ಕೆ ಚಪಾತಿ ಕೊಡಾಕತ್ತಿದ್ಲು. ನಮ್ಮ ಅಕ್ಕನ ಮಗಳು ಖುಷಿ ಅಂತಂದು ಆಕಿನೂ ಕೊಡಾಕತ್ತ ಹೋಗಿದ್ಲು ರೀ ಕ ಚಪಾತಿನ. ಅದು ಏನಾತನ ಕೋತಿ ಆಕಿನ ಕೈ ಹಿಡಿದು ಬಿಟ್ಟೈತ್ರಿ, ಎಳ್ಕೊಂತ ಒಳಗೆ ಹೋಗ್ಯಾಳ. ಹೀಗಾಗಿ ನಮ್ಮ ಅಕ್ಕ ಕೊಡು ಕೊಡು ಅಂತಂದು ಹೇಳಕತ್ತಾರೆ ಆಕಿಗೆ, ಆಕೆ ಎಳ್ಕೊಂತ ನಿಂತಾರಿ. ನಮ್ಮ ಅಕ್ಕ ಕೊಡಾಕತ್ತಾಳ ನೋಡ್ರಿ ಕೋತಿಗೆ. ಒಂದು ಕೋತಿಗೆ ಏನಾರ ಚಪ್ ಕೊಟ್ವಿ ಅಂದ್ರೆ ಎಲ್ಲ ಕೋತಿ ಬಂದು ಕುಂತು ಬಿಡ್ತಾವೆ ರೀ. ಹೀಗಾಗಿ ಕೊಡಾಕ ಹೋಗೋದಿಲ್ಲ ರೀ. ಏನಾರ ಇತ್ತಂದ್ರೆ ಆ ಕಡೆ ಹಾಕಿ ಬಂದುಬಿಡ್ತೀನಿ ನಾನು. ಇಲ್ಲಿ ನಮ್ಮ ಅಕ್ಕ ಹುಡುಗರಿಗೆ ಅಂತಂದು ಸ್ವಲ್ಪ ತಿಂಡಿ ತಂದಾಳ್ರಿ, ಅದನ್ನು ನಾನು ತೆಗ್ಯಾಕತ್ತೀನಿ ನೋಡಿರಿ. ಏನು ತಂಬರ್ಬೇಡವಾ, ಸ್ವಲ್ಪ ಹಣ್ಣು ಅಷ್ಟೇ ತೊಗೊಂಬಾ ಅಂದರೆ ಇಷ್ಟಕೊಂಡ ತಿನಿಸು ತೊಗೊಂಬರ್ತಾಳ್ರಿ. ಏನು ಮಾಡ್ಬೇಕು, ನನ್ನ ಮಕ್ಕಳು ಚೀಪ್ಸು ಜಾಸ್ತಿ ರೂಢಿ ಇಲ್ಲರಿ ಅವ್ರಿಗೆ, ಇಟ್ಟಿಲ್ಲ ನಾನು, ತಿಂತಾರೆ ರೀ, ರೂಢಿ ಇಟ್ಟಿಲ್ಲ. ಹಿಂಗೆ ನಮ್ಮ ಅಕ್ಕ ಬಂದಂದ್ರೆ ಅವ್ರಿಗೆ ಚಿಪ್ಸಿನ ಹೊಡೆತ, ನಾವು ಜಾಸ್ತಿ ತರೋದಿಲ್ಲ ರೀ. ನನ್ನ ಮಗಳಿಗೆ ಅಂತಂದು ನಮ್ಮ ಅಕ್ಕ ಎರಡು ಫ್ರಾಕ್ ತೊಗೊಂಡಾಳ್ರಿ. ಅಕ್ಕಿನ ಮಗಳಿಗೆ ನನ್ನ ಮಗಳಿಗೆ ಸೇಮ್ ತೊಗೊಂಡಾಳ್ರಿ. ಮೊನ್ನೆ ಹೇಳಿದ್ಲು ಫ್ರಾಕ್ ಇಬ್ರಿಗೂ ಸೇಮ್ ತೊಗೊಂಡೀನಿ ಅಂತ ತೋರಿಸಿದ್ಲು. ಫ್ರಾಕ್ ತೊಗೊಂಬಂದಾಳ. ನನ್ನ ಮಗಳು ಹಾಕು ಮಮ್ಮಿ ಹಾಕು ಮಮ್ಮಿ ಅನ್ನತ್ತಿದ್ಲು. ಈಗ ಬೇಡ, ನಾಳೆ ಹಾಕನ ನಿನಗೆ ಖುಷಿಗೆ ಅಂತಂದು ನಮ್ಮ ಅಕ್ಕ ಹೇಳಾಕತ್ತಿದ್ಲು. ನಾನು ಇಲ್ಲಿ ಅವನ್ನೆಲ್ಲ ತೊಗೊಂಬಂದಿದ್ನೆಲ್ಲ ತೆಗೆದಿಟ್ಟು ಸಾಯಂಕಾಲ ನಮ್ಮ ಅಕ್ಕ ಚಕ್ಲಿ ಮಾಡ್ಕೊಳೋಣ ಒಂದು ಸ್ವಲ್ಪ ಅಂತಂದು ನಮ್ಮ ಅಕ್ಕಾಗ ಚಕ್ಲಿ ಅದನ್ನು ಮಾಡಾಕ ರೆಡಿ ಮಾಡಿದ್ವಿ. ನಮ್ಮ ಅಕ್ಕನೂ ಕೆಲ್ಸಕ್ಕೆ ಹೋಗ್ತಾಳಲ್ರಿ, ಹಿಂಗಾಗಿ ಮಾಡ್ಕೊಳೋದು ಆಗಂಗಿಲ್ಲ ಆಕೆಗೆ ಮನೇಲಿ. ಹಿಂಗಾಗಿ ಅಲ್ಲಿಂದ ಎಣ್ಣೆ ಅದೆಲ್ಲ ತೊಗೊಂಡು ಬಂದಿದ್ಲು. ಚಕ್ಲಿಗೆ ಏನೇನು ಬೇಕೋ ಅದನ್ನೆಲ್ಲ ವಸ್ತುಗಳನ್ನು ತೊಗೊಂಬಂದಿದ್ಲು. ಸಾಯಂಕಾಲ ಊಟ ಆದಮೇಲೆ ಮಾಡಿದ್ವಿ ನಾನು ನಮ್ಮ ಅಕ್ಕ ಕೂತ್ಕೊಂಡು. ನನ್ನ ಮಕ್ಕಳು ಒಂದೊಂದು ಒಂದೊಂದು ಚಕ್ಲಿನ ಓಸ್ರಿ ಹಿಡ್ಕೊಂಡು ಹಣಕತ್ಬಿಟ್ಟಿದ್ರಿ. ಇಂಥದ್ದು ಮಾಡಿದ್ರೆ ಏನು ಬಿಡ್ರಿ, ಅವ್ರಿಗೆ ಅಷ್ಟು ಖುಷಿ ಇರ್ತೈತ್ರಿ. ಮಕ್ಕಳು ಮಾಡ್ತೀನಿ ಸರಿ ಅಂತ ಹೇಳಿದ್ರಿ. ನಾನು ಬೇಡ ಕುತ್ಕೋ ಹೋಗು ಅಂತಂದು ಹೇಳಿದೆ. ಆದರೂ ಆಕೆ ಇವತ್ತು ಸ್ವಲ್ಪ ಕೊಟ್ಲು ರೀ, ನಾನು ಮಾಡಿದೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, thank you.